ನೋಡಿ, ಇವತ್ತು ಬೆಳಬೆಳಗ್ಗೆ ಬೆಂಗಳೂರಿನಲ್ಲಿ ಒಂದು ನಿಗೂಢವಾದ, ಭಯಾನಕವಾದ, ಭಯಂಕರವಾದ ಸ್ಫೋಟ ಆಯಿತು. ಅದು ಬೆಳಬೆಳಗ್ಗೆ 8 ಗಂಟೆ ಸುಮಾರಿನಲ್ಲಾದ್ದು. ಅದು ಸ್ವಾತಂತ್ರ್ಯೋತ್ಸವದ ದಿನ ಫ್ಲಾಗ್ ಹಾಸ್ಟ್ ಮಾಡೋ ಟೈಮಲ್ಲಿ ಈ ರೀತಿಯ ಸ್ಫೋಟ ಆದಾಗ ಸಹಜವಾಗಿ ಅದೊಂದು ದೊಡ್ಡ ಅನುಮಾನ ಹೇಳಲಿಕ್ಕೆ ಕಾರಣ ಆಯಿತು. ಸ್ವತಃ ಮುಖ್ಯಮಂತ್ರಿಗಳ ಸ್ಪಾಟಿಗೆ ಹೋದರು. ಒಬ್ಬ ಬಾಲಕ ಕೂಡ ಸತ್ತು ಹೋಗಿದ್ದಾನೆ ಆ ಸ್ಫೋಟದಿಂದ. ಸುಮಾರು 13 ಮಂದಿ ಗಾಯಾಳುಗಳಾಗಿದ್ದಾರೆ. ಅದರಲ್ಲೂ ನರ್ಸಮ್ಮ ಅಂತ ಆಕೆ ಬಹಳ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ, ಇನ್ನೂ ICUಯಲ್ಲಿದ್ದಾರೆ. ಹಾಗಾದರೆ ಈ ಸ್ಫೋಟದ ಅಸಲಿ ಸತ್ಯ ಏನು? ಬಾಂಬ್ ಬ್ಲಾಸ್ಟೇ ಆದದ್ದಾ ಅಥವಾ ಬೇರೆ ಯಾವುದಾದ್ರೂ ಬ್ಲಾಸ್ಟಾ? ಸಾಕಷ್ಟು ಪ್ರಶ್ನೆಗಳಿದೆ, ಆದರೆ ಸ್ಪಷ್ಟ ಉತ್ತರದೊಂದಿಗೆ ಬಂದಿದ್ದೇನೆ. ಯಾರು ಇದರ ಹಿಂದೆ ಇದ್ದಾರೆ, ಪೊಲೀಸರು ಯಾವ ತೀರ್ಮಾನಕ್ಕೆ ಬಂದಿದ್ದಾರೆ, ಸೋಕೋ ಟೀಮ್, FSL team ಅವರು ಏನಂತ ಹೇಳಿ ಅಂತಿಮವಾಗಿ ನಿರ್ಧಾರಕ್ಕೆ ಬಂದಿದ್ದಾರೆ, ಅಲ್ಲೇನಾದರೂ IED ಸಿಕ್ಕಿದೆಯಾ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ನಿಮಗೆ ಗೊತ್ತಿದೆ. ವಿಲ್ಸನ್ ಗಾರ್ಡನ್ನ ಸಮೀಪ ಚಿನ್ನಯ್ಯನ ಪಾಳ್ಯ ಅಂತ ಇದೆ. ಸೊ ಸಂಪೂರ್ಣ ಮನೆಗಳಿಂದಲೇ ಆವೃತ ಆಗಿರುವಂಥ ಪ್ರದೇಶ, ಪಕ್ಕ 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 ಅಂಟ್ಕೊಂಡು ಇರುವಂಥ ಮನೆಗಳು. ಇವತ್ತು ಬೆಳಬೆಳಗ್ಗೆ ಇದ್ದಕ್ಕಿದ್ದಾಗೆ ಒಂದು ಭಯಂಕರವಾದ ಬ್ಲಾಸ್ಟ್. ಅದೆಂಥ ಸೌಂಡ್ ಅಂದರೆ ಯಾವ ದೊಡ್ಡ ಬಾಂಬ್ ಬ್ಲಾಸ್ಟ್ಗೂ ಕಡಿಮೆ ಇಲ್ಲದಂತಹ ಸೌಂಡ್. ಸಹಜವಾಗಿ ಎಲ್ಲ ಇದು ಬಾಂಬ್ ಬ್ಲಾಸ್ಟೇ ಅಂದ್ಕೊಂಡ್ರು, ಹಾಗಿತ್ತು ಆ ಸ್ಫೋಟ. ಆ ಸ್ಫೋಟದ ಹೊಡೆತಕ್ಕೆ ಮನೆ ಎಲ್ಲಿ ಸ್ಫೋಟ ಆಯ್ತಲ್ಲ, ಆ ಚಿನ್ನಯ್ಯನ ಪಾಳ್ಯ, ಅಲ್ಲಿ ಮನೆಗಳು ಛಿದ್ರ ಛಿದ್ರ ಆಗೋಯ್ತು. ಸುಮಾರು 10-12 ಮನೆಗಳು ಅಂಟ್ಕೊಂಡಿದ್ದು, ಎಲ್ಲವೂ ಪುಡಿ ಪುಡಿ. ಸುಮಾರು ನೋಡಿ 13 ಜನ ಗಾಯಾಳುಗಳು, ಹಲವರು ಇನ್ನೂ ICUಯಲ್ಲಿದ್ದಾರೆ. ಒಬ್ಬಾತ ಬಾಲಕ ಸಾವನ್ನಪ್ಪಿದ್ದಾನೆ. ಸಹಜವಾಗಿ ನೋಡಿ, FSL team ಬಂತು, ಸೋಕೋ ಟೀಮ್ ಬಂತು, ಪೊಲೀಸ್ನವ್ರದ್ದು 5-5 ಟೀಮ್ ಬಂತು. ಎಲ್ಲರೂ ಕೂಡ ಇದೇನು ಬಾಂಬ್ ಬ್ಲಾಸ್ಟಾ ಅನ್ನುವ ನಿಟ್ಟಿನಲ್ಲೇ ತನಿಖೆಯನ್ನು ಆರಂಭಿಸಿದ್ರು. ಅವಶೇಷಗಳನ್ನ ತೆಗೆದ್ರು. IED ಏನಾದರೂ ಇದೆಯಾ, ಏನಾದರೂ ಅದರ ಕುರುಹುಗಳು ಸಿಗುತ್ತಾ, ಪತ್ತೆ ಮಾಡಿದ್ರು. ಸಹಜವಾಗಿ ಎಲ್ರಿಗೂ ಆತಂಕ ಇರುತ್ತಲ್ಲ, ಯಾಕೆ ಅಂದರೆ ಬಹಳ ಮುಖ್ಯವಾಗಿ ಇವತ್ತು ಸ್ವಾತಂತ್ರ್ಯೋತ್ಸವ ಅನ್ನೋ ಕಾರಣಕ್ಕಾಗಿ, ಅಂದರೆ ಇಂತಹ ದಿನಗಳನ್ನೇ ಉಗ್ರರು ಕೂಡ ಟಾರ್ಗೆಟ್ ಮಾಡ್ಕೊಳ್ಳೋದ್ರಿಂದ ಅವರ ಕೈವಾಡ ಏನಾದರೂ ಇದೆಯಾ ಅನ್ನುವಂಥ ಅನುಮಾನ ಸಹಜವಾಗಿತ್ತು. ಆದರೆ ಅಲ್ಲಿ ಸ್ಥಳೀಯರೆಲ್ಲ ಯಾರು ಆ ಸುತ್ತಮುತ್ತಲ ಪ್ರದೇಶದವರಿದ್ದರು, ಅವರು ಬಂದು ಮಾತನಾಡಲಿಕ್ಕೆ ಶುರು ಮಾಡಿದ್ರು, ಏನಾಯಿತು ಅಂಥೇಳಿ. ಬೆಳಬೆಳಗ್ಗೆ ನಾವು ತಿಂಡಿ ತಿಂತ ಕೂತಿದ್ವಿ, ಕೆಲವರೆಲ್ಲ ಇನ್ನೂ ಮಲಗಿದ್ವಿ, ಇದು ಹೇಗೆ ಹೇಳ್ತಾ ಇದ್ವಿ. ಆ ಟೈಮಲ್ಲಿ ಭಯಂಕರವಾದ ಸೌಂಡ್ ಕೇಳಿಸ್ತು. ನಾವೆಲ್ಲ ಬಾಂಬ್ ಬ್ಲಾಸ್ಟ್ ಆಯಿತು ಅಂತಲೇ ಎದ್ದು ಬಿದ್ದು ಓಡ್ ಬಂದ್ವಿ. ಓಡ್ ಬಂದರೆ ಏನು, ಭಯಂಕರವಾದ ಹೊಗೆ ಎದ್ದಿತ್ತು, ಹೊತ್ತು ಉರಿತಾ ಇತ್ತು. ಒಬ್ಬರಂತೂ ಅಲ್ಲಿ ಸ್ಪಾಟಲ್ಲೇ ಸತ್ತೋಗಿದ್ರು, ಮತ್ತು ಕೆಲವರೆಲ್ಲ ಒದ್ದಾಡ್ತಾ ಇದ್ರು, ನರಳಾಡ್ತಾ ಇದ್ರು ಅನ್ನೋದನ್ನೆಲ್ಲ ಕಣ್ಣಾರೆ ಕಂಡಿದ್ದನ್ನು ಹೇಳಿದ್ರು. ಅಷ್ಟೊತ್ತಿಗಾಗಲೇ ಪೊಲೀಸ್ನವ್ರು ಬಂದು ತನಿಖೆಯನ್ನು ಆರಂಭ ಮಾಡಿದ್ರು. ಆದರೆ ಒಬ್ಬಾತ ಹೇಳಿದ ಒಂದು ಕುರು ಇದೆಯಲ್ಲ, ಒಂದು ಸುಳಿವು ಇದೆಯಲ್ಲ, ಅದು ಇಡೀ ಕೇಸ್ಗೆ ಒಂದು ಟರ್ನಿಂಗ್ ಪಾಯಿಂಟ್. ಮತ್ತು ಪೊಲೀಸ್ನವರು ಕೂಡ IED ಏನಾದರೂ ಸಿಗುತ್ತಾ ಅಂದರೆ, ಇಂಪ್ರೂವೈಸ್ಡ್ ಎಕ್ಸ್ಪ್ಲೋಸಿವ್ ಡಿವೈಸ್ ಅಂತ ಹೇಳಿ IED ಅಂದರೆ ಅದೇನಾದರೂ ಅದರ ಕುರು ಸಿಗುತ್ತಾ, ಅವಶೇಷ ಸಿಗುತ್ತಾ, ಏನಾದರೂ ಅದರದ್ದು ಪಾರ್ಟಿಕಲ್ ಸಿಗುತ್ತಾ ಅಂತ ನೋಡಿದ್ರು. ಆ ರೀತಿಯ ಯಾವ ಪಾರ್ಟಿಕಲ್ಸು ಕೂಡ ಸಿಗಲಿಲ್ಲ. ಮತ್ತು ನೋಡಿ, ಈಗಾಗಲೇ 13 ಜನ ಅಂದೆ ನಾ ಹೇಳಿದೆ. ಗಾಯಾಳು ನರಸಮ್ಮ ಭಾಳ ಸೀರಿಯಸ್ ಇದ್ದಾರೆ, ICU ಅಲ್ಲಿದ್ದಾರೆ. ಅವರ ಒಂದು ಕೈ ಸಂಪೂರ್ಣವಾಗಿ ಬ್ಲಾಸ್ಟ್ ಆಗೋಗಿದೆ. ಮತ್ತು ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ ಒಂದು ಮಗು, ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕಸ್ತೂರಮ್ಮ ಅಂಥೇಳಿ, ಹಾಗೆ ಇನ್ನೂ ಇಬ್ಬರು, ಹಾಗೆ ನಿಮ್ಹಾನ್ಸ್ನಲ್ಲಿ ಶೇಖ್ ನಜೀದುಲ್ಲಾ ಅಂಥೇಳಿ ಅವರು ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರೆ. ಅಗಡಿ ಆಸ್ಪತ್ರೆಯಲ್ಲಿ ಸುಬ್ರಹ್ಮಣ್ಯ ಅಂತೇಳಿ ಅವರು ಟ್ರೀಟ್ಮೆಂಟ್ನ ತೆಗೆದುಕೊಳ್ತಾ ಇದ್ದಾರೆ. ಕಯಾಲ ಅಂತ ಹೇಳಿ ಅವರು ಇಂದಿರಾ ಗಾಂಧಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ನ ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಒಬ್ಬಾತ ಬಾಲಕ ಸಾವನ್ನಪ್ಪಿದ್ದು ಮುಬಾರಕ್ ಅಂತಲೇ ಆತನ ಮೃತದೇಹವನ್ನು ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ಈಗಾಗಲೇ ಕಳಿಸಿದ್ದಾರೆ ಅನ್ನೋದು. ಹಾಗೆ ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ 3 ಜನರಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಒಬ್ಬರು ಪ್ರಮೀಳಾ ಅಂತ, ಮತ್ತೊಬ್ಬರು ಫಾತಿಮಾ ಅಂತ, ಮತ್ತೊಬ್ಬರು ಶಬೀನಾ ಭಾನು ಅಂತ ಹೇಳಿ. ನೋಡಿ, ಈ ರೀತಿಯ ಒಂದು ಅಂದರೆ ಈಗಾಗಲೇ ಮುಖ್ಯಮಂತ್ರಿಗಳು ಬಂದು ಸಾವನ್ನಪ್ಪಿದ ಬಾಲಕನ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದ್ರು. ಹಾಗೂ ಎಲ್ಲ ಮನೆಗಳನ್ನ ನಾವೇ ನಿರ್ಮಾಣ ಮಾಡಿಕೊಡ್ತೀವಿ, ಯಾವ್ದ್ಯಾವ್ದು ಬಿದ್ದೋಗಿದೆ ಮತ್ತೆ ಮತ್ತೆ ಕಟ್ಕೊಡ್ತೀವಿ, ರಿಪೇರಿ ಆಗಬೇಕಾದನ್ನ ಮಾಡಿಕೊಡ್ತೀವಿ, ಗಾಯಾಳುಗಳ ಚಿಕಿತ್ಸಾ ವೆಚ್ಚ ನಾವು ಭರಿಸ್ತೀವಿ ಅಂತ ಹೇಳಿದ್ರು. ಆದರೆ ಪ್ರಶ್ನೆ ಇದ್ದದಲ್ಲ, ಇದು ಯಾವ ಬ್ಲಾಸ್ಟ್ ಇದು ಅನ್ನುವಂಥ ಪ್ರಶ್ನೆ ಇತ್ತು. ಒಬ್ಬಾತ ಕೊಟ್ಟಂಥ ಒಂದು ಸುಳಿವು ಬಹಳ ಪ್ರಮುಖವಾದ ಪಾತ್ರ ವಹಿಸ್ತು ಅಂತ ಹೇಳಿದೆ. ಆತ ಹೇಳ್ದ, ನಾವು ನಿನ್ನೆ ಎಲ್ಲ ಅವ್ರನ್ನ ಮಾತಾಡ್ಸಿದ್ವಿ ನೋಡಿ, ಅದರಲ್ಲಿ ನಾ ಹೇಳದ್ನಲ್ಲ ಕಸ್ತೂರಮ್ಮ ಮತ್ತು ಅಯ್ಯಪ್ಪ ಅಂಥೇಳಿ ಅವರ ಮನೆಯಲ್ಲಿ ಬ್ಲಾಸ್ಟ್ ಆಗಿದ್ದೆ. ಅವ್ರ ಮನೆಯಲ್ಲಿ ಅವರು ನಿನ್ನೆ ಎಲ್ಲ ಹೋಟೆಲಿಂದ ತಿಂಡಿ ತರ್ಸ್ಕೊಂಡು ತಿಂತಾ ಇದ್ರಂತೆ. ಇವರು ಹೋಗಿ ಕೇಳಿದ್ರಂತೆ, ಏನಾಯಿತು ಅಂತೇಳಿ. ಅವ್ರು ಹೇಳಿದ್ರಂತೆ, ಇಲ್ಲ ಮನೆಯಲ್ಲಿ ಸಿಲಿಂಡ್ರ್ ಖಾಲಿ ಆಗಿಬಿಟ್ಟಿದೆ, ಸಿಲಿಂಡ್ರ್ ಇಲ್ಲ, ಹೀಗಾಗಿ ಅಡುಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ಹೋಟೆಲಿಂದ ನಾವು ತಿಂಡಿ ತರ್ಸ್ಕೊಂಡು ತಿಂತಾ ಇದ್ದೀವಿ ಅಂತ ಹೇಳಿದ್ರಂತೆ. ಅಂದರೆ ಅಲ್ಲಿಗೆ ಸಿಲಿಂಡರ್ ಅವ್ರ ಮನೆಯಲ್ಲಿ ಇರಲಿಲ್ಲ, ಖಾಲಿ ಆಗಿತ್ತು ಅಂತ ಆಯಿತು. ಹಾಗಾದರೆ ಮತ್ತಿನ್ನೇನು, ಸಿಲಿಂಡ್ರೇ ಖಾಲಿ ಆದಮೇಲೆ ಇನ್ನು ಸಿಲಿಂಡರ್ ಬ್ಲಾಸ್ಟ್ ಇರ್ಬೋದಾ ಅನ್ನುವಂಥ ಪ್ರಶ್ನೆಗಳಿತ್ತಲ್ಲ, ಅದಕ್ಕೆ ಆತ ಕೊಟ್ಟ ಹೇಳಿಕೆಯನ್ನು ನೋಡಿ ಸಿಲಿಂಡರ್ ಇರಲಿಲ್ವಾ? ಹೌದು, ನಿನ್ನೆ ಇರಲಿಲ್ಲ, ಆದರೆ ಇವತ್ತು ಹೊಸದಾಗಿ ಬಂದು ಅದನ್ನು ಫಿಟ್ ಮಾಡೋ ಟೈಮಲ್ಲಿ ಅದು ಲೀಕ್ ಆಗಿ ಬ್ಲಾಸ್ಟ್ ಆಗಿರಬಹುದು ಅನ್ನುವಂಥ ಒಂದು ಆಯಾಮ ಕೂಡ ಇತ್ತು. ಈಗ ಬಹುತೇಕ FSL ಅವರು, ಸೋಕೋ ಟೀಮ್ ಹಾಗೂ ಪೊಲೀಸರ 5 ತಂಡ ಅವರೆಲ್ಲರೂ ಕೂಡ ಪರಿಶೀಲನೆ ನಡೆಸಿದ ನಂತರ, ಅವಶೇಷಗಳನ್ನ ತೆಗೆದ ನಂತರ, ಅಲ್ಲೇನಾದರೂ IED ಸಿಗುತ್ತಾ ಅಲ್ಲಿ ನೋಡಿದ ನಂತರ, ಏನು ಸಿಗದೇ ಹೋದ ನಂತರ ಅವರು ತೀರ್ಮಾನಕ್ಕೆ ಬಂದಿದ್ದಾರೆ, ಇದು ಸಿಲಿಂಡರ್ ಬ್ಲಾಸ್ಟೇ. ಇವತ್ತು ಹೊಸದಾಗಿ ಒಂದು ಯಾರು ಸಿಲಿಂಡರ್ ಹಾಕಿದ್ರಲ್ಲ, ಸೊ ಹಾಗೆ ಹಾಕಿದ ಸಂದರ್ಭದಲ್ಲಿ ಇದು ಆಗಿರುವಂಥ ಅನಾಹುತ, ಸಿಲಿಂಡರ್ ಬ್ಲಾಸ್ಟ್ನಿಂದಾಗಿ ಈ ಅನಾಹುತ ಸಂಭವಿಸಿದೆ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಏನು ನಿಗೂಢ ಸ್ಫೋಟ ಅಂತಿದ್ರಲ್ಲ, ಅನುಮಾನಾಸ್ಪದ ಸ್ಫೋಟ ಅಂತಿದ್ರಲ್ಲ, ಅದು ಸಿಲಿಂಡರ್ ಬ್ಲಾಸ್ಟ್ ಆಗಿರುವಂಥದ್ದು ಅನ್ನುವಂಥ ತೀರ್ಮಾನಕ್ಕೆ ಸ್ಪಷ್ಟವಾಗಿ ಬಂದಿದ್ದಾರೆ. ಮತ್ತು ಎಲ್ಲ ರೀತಿಯ ತನಿಖೆಗಳು ಕೂಡ ಇನ್ನೂ ಮುಂದುವರಿಯುತ್ತೆ, ಈ ಆ್ಯಂಗಲ್ನಲ್ಲೂ ಕೂಡ ಮುಂದುವರಿಯುತ್ತೆ. ಸಿಲಿಂಡರ್ ಸ್ಫೋಟ ಆಗಿದ್ದಾದರೂ ಕೂಡ ಅದನ್ನು ತಂದವರು ಯಾರು, ಯಾವ ಕಾರಣಕ್ಕಾಗಿ ಆಯಿತು, ಏನದು ಸಿಲಿಂಡರ್ ಗ್ಯಾಸ್ ಲೀಕ್ ಆಗಿ ಆದದ್ದು ಅಥವಾ ಸಿಲಿಂಡರೇ ಬ್ಲಾಸ್ಟ್ ಆದದ್ದು, ಏನಾಗಿದ್ದು, ಆ ಆಯಾಮದಲ್ಲಿ ಈಗ ತನಿಖೆ ಮುಂದುವರಿತಾ ಇದೆ. ಇನ್ನೂ ಕೂಡ ಸೋಕೋ ಟೀಮ್ ಅಲ್ಲೇ ಇದೆ.
ಅವರು ಕಂಪ್ಲೀಟ್ ಅಲ್ಲಿನ ಸೀನ್ನ ಪ್ರಿಸರ್ವ್ ಮಾಡ್ತಾ ಇದ್ದಾರೆ, ಸೆಕ್ಯೂರ್ ಮಾಡ್ತಾ ಇದ್ದಾರೆ, ಎಲ್ಲವನ್ನು ಚಿತ್ರೀಕರಣ ಮಾಡ್ಕೊಂಡಿದ್ದಾರೆ. FSL team ಈಗಾಗಲೇ ಒಂದಷ್ಟು ಅಲ್ಲಿನ ಅವಶೇಷಗಳನ್ನ ತೆಗೆದುಕೊಂಡು ಅದರ ಪರಿಶೀಲನೆಗೆ ತೆಗೆದುಕೊಂಡು ಹೋಗಿದೆ. ರಿಪೋರ್ಟ್ಗಳು ಬರುತ್ತೆ. ಆದರೆ ಮೇಲ್ನೋಟಕ್ಕೆ ಕಾಣುವ ಹಾಗೆ ಅವರು ಇದೀಗ ಸಿಲಿಂಡರ್ ಬ್ಲಾಸ್ಟ್ ಇದು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ನೋಡಿ, 13 ಜನರ ಪೈಕಿ ಇನ್ನೂ ಇಬ್ಬರು ಭಾಳ ಕ್ರಿಟಿಕಲ್ ಕಂಡೀಷನಲ್ಲೇ ಇದ್ದಾರೆ. ಒಬ್ಬರಿಗಾಗಲೇ ಸಾವನ್ನಪ್ಪಿದ್ದಾರೆ. ಕಸ್ತೂರಮ್ಮ ಮತ್ತು ಅಯ್ಯಪ್ಪ ಅವರ ಮನೆಯಲ್ಲೇ ಏನಾಯಿತು, ಅವ್ರಿಗೂ ಕೂಡ ತೀವ್ರವಾದ ಗಾಯಗಳಾಗಿವೆ. ಬಹುಶಃ 2-3 ಬೀದಿ ಕಂಪ್ಲೀಟ್ ಶೇಕ್ ಆಗೋಗಿತ್ತು. ಕೆಲವೆಲ್ಲ CCTV footage ಇದೆ, ಕಂಪ್ಲೀಟ್ ಗಡಗಡ ಅಂತಲೇ ಶೇಕ್ ಆಗೋದು ಕಣ್ಣಿಗೆ ಕಾಣಿಸುತ್ತೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಸ್ಪಾಟಿಗೆ ವಿಸಿಟ್ ಮಾಡಿದರು. ಅವರು ಕೂಡ ಎಲ್ಲವನ್ನು ಕೂಡ ಪರಿಶೀಲನೆಯನ್ನು ಮಾಡಿದ್ದಾರೆ. NDRF ತಂಡ ಕಾರ್ಯಾಚರಣೆಯನ್ನು ಕೂಡ ನಡೆಸಿದೆ. ಆದರೆ ಇಂಥದ್ದೊಂದು ಸ್ಫೋಟ ಸ್ವಾತಂತ್ರ್ಯೋತ್ಸವ ದಿನ ಆದದ್ದರಿಂದ ಸಹಜವಾಗಿ ಪ್ರಶ್ನೆಗಳಿತ್ತು. ನೋಡಿ, ನಂಗೆ ಚೆನ್ನಾಗಿ ನೆನಪಿದೆ, 2008ರಲ್ಲಿ ಅಲ್ಲೇ ಆಡುಗೋಡಿ ರೋಡಲ್ಲಿ ಸೀರಿಯಲ್ ಬ್ಲಾಸ್ಟ್ ಆಗಿತ್ತು. ನಾವು ಹೋಗಿದ್ದೆ, ಸ್ಪಾಟಿಗೆ ಹೋಗಿದ್ದೆ. ಬ್ಲಾಸ್ಟ್ ಆದ ನಂತರ ಅಲ್ಲಿ ಕಂಪ್ಲೀಟ್ ಆ ರೋಡಿಂದ ಹಿಡಿದು ಮಡಿವಾಳ ಸರ್ಕಲ್ವರೆಗೂ, ಮಡಿವಾಳ ಸರ್ಕಲ್ನಲ್ಲಿ ಸುಧಾ ಅನ್ನುವಂಥ ಒಬ್ಬಾಕೆ ಸಾವನ್ನಪ್ಪಿದ್ರು, ಬಸ್ ಸ್ಟಾಪಲ್ಲಿ ನಿಂತಿದ್ದವರು. ಅಲ್ಲೂ ಒಂದು ಬ್ಲಾಸ್ಟ್ ಆಗಿತ್ತು. ಅದು ಬಾಂಬ್ ಬ್ಲಾಸ್ಟ್ ಆಗಿದ್ದು, ಸೀರಿಯಲ್ ಬಾಂಬ್ ಬ್ಲಾಸ್ಟ್. ಸೊ ಆ ರೀತಿಯ ಘಟನೆ ನಡೆದಿತ್ತು. ಸಹಜವಾಗಿ ಆ ಎಲ್ಲ ಹಿನ್ನೆಲೆಯೂ ಕೂಡ ಕಣ್ಣು ಮುಂದೆ ಬಂತು, ಇದೇನಪ್ಪ ಈ ರೀತಿ ಬ್ಲಾಸ್ಟ್ ಆಗಿದೆಯಲ್ಲ ಅಂದಾಗ. ಆದರೆ ಇದು ಬಹುತೇಕ ಸಿಲಿಂಡರ್ ಬ್ಲಾಸ್ಟ್ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಬಹುಶಃ ಯಾರ ನೆಗ್ಲಿಜೆನ್ಸಿ ಇದು, ಮತ್ತು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟಾಗಿದೆ. ಆದರೆ ತನಿಖೆ ಅಷ್ಟೇ ಉತ್ತರ ಕೊಡಬಹುದು ಅಲ್ವಾ? ಎಸ್, ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.